ಫ್ರೆಂಡ್ಸ್ ನಮಸ್ಕಾರ. ಸುಮಾರು ಒಂದು ವರ್ಷದ ಹಿಂದೆ ಮೂಡಿಗೆರೆ ಬೈರ ಅಂತ ಒಂದು ಮೂಡಿಗೆರೆ ಭಾಗದಲ್ಲಿ ಒಂದು ಆನೆನ ಹಿಡಿತಾರೆ. ಸೊ ಅದು ಮತ್ತಿಗೋಡ್ಗೆ ತಗೊಂಡೋಗ್ತಾರೆ. ಅಲ್ಲಿ ಕ್ರಾಲ್ಗೆ ಹಾಕಿ ಕಂಪ್ಲೀಟ್ ಆಗಿ ಒಂದು ಟ್ರೈನಿಂಗ್ ಎಲ್ಲವೂ ಕೂಡ ಕೊಡ್ತಾರೆ. ಅದೇ ಆನೆ ಈಗ ಏಕಲವ್ಯ ಆಗಿ ಬದಲಾಗಿರೋದು. ಸೊ ಮೂಡಿಗೆರೆ ಬೈರ ಭೈರವ ಅಂತ ಏನ್ ಕರೀತಾ ಇದ್ರು, ಅದೇ ಒಂದು ಆನೆ ಮತ್ತಿಗೋಡ್ಗೆ ಬಂದ ಮೇಲೆ ಏಕಲವ್ಯ ಅಂತ ಬದಲಿಸಿದ್ದಾರೆ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಸೊ ಅದರ ಒಂದು ಫುಟೇಜ್ ಅನ್ನು ಸಹ ನೋಡ್ತಿರ್ಬೋದು, ಕ್ರಾಲ್ ಒಳಗಡೆ ಇರುವಂತಹ ವಿಡಿಯೋನು ಸಹ ನೋಡ್ತಿರ್ಬೋದು. ಆ ಬಹಳಷ್ಟು ಚೆನ್ನಾಗಿರುವಂತ ಆನೆ ಏಕಲವ್ಯ ಆಗಿ ಬದಲಾದ ಮೇಲೆ ಅಂತೂ ಇನ್ನಷ್ಟು ಚೆನ್ನಾಗಿದೆ. ಜೊತೆಗೆ ಆಕರ್ಷಣೆ. ಮತ್ತಿಗೋಡ್ ಕ್ಯಾಂಪ್ಗೆ ಹೋದ್ರೆ ನೀವು ಏಕಲವ್ಯನ ನೋಡ್ಬೋದು. ಕ್ರಾಲ್ ನಲ್ಲಿ ಒಂದು ತೆಗೆದಿರುವಂತ ವಿಡಿಯೋ ನೋಡಿ. ಕರ ಅಂದ್ರೆ ಸುಮಾರು ಒಂದು ಹನ್ನೊಂದು ತಿಂಗಳು ಅಥವಾ ಒಂದು ವರ್ಷದ ಹಿಂದೆ ಅನ್ಕೊಳ್ಳಿ, ಆ ಒಂದು ಟೈಮ್ ನಲ್ಲಿ ಪಳಗಿಸುವಂತಹ ವಿಡಿಯೋ ಇದಾಗಿರುತ್ತೆ. ಈಗ ನೋಡ್ತಿರ್ಬೋದು ನೀವು ಎಷ್ಟರ ಮಟ್ಟಿಗೆ ಹೊಂದ್ಕೊಂಡಿದೆ ಅಂತ. ಸುಮಾರು ಒಂದು ಆರು ತಿಂಗಳು ಬೇಕು ಕ್ರಾಲಿಂದ ಹೊರಗಡೆ ತೆಗೆದು, ಒಂದ್ ತಿಂಗಳಾದ್ಮೇಲೆ ಸ್ವಲ್ಪ ರೀತಿಯಲ್ಲಿ ಜನರ ಜೊತೆ ಬೆರೆಯುವುದಾಗಿರ್ಬೋದು ಕೂಡ ಈಗ ಕಂಪ್ಲೀಟ್ ಆಗಿ ಸರಿ ಸುಮಾರು ಈಗ ಒಂದು ಒಂದು ವರ್ಷ ಆಗ್ತಾ ಬಂದಿದೆ ಅದನ್ನ ಹಿಡಿದು. ಸಮ್ ಕಂಪ್ಲೀಟ್ ಆಗಿ ಆ, ಎಲ್ಲಾ ರೀತಿಯ ಬದಲಾವಣೆ, ಕೋಪ ಆಗಿರ್ಬೋದು, ಎಲ್ಲವೂ ಕೂಡ ಕಂಪ್ಲೀಟ್ ಆಗಿ ಚೇಂಜಸ್ ಆಗ್ಬಿಟ್ಟಿದೆ. ಜನರ ಜೊತೆ ಬೆರೆಯುವುದು, ಜನರು ಬಂದ್ರೆ ಅಲ್ಲಿ ಮಾತನಾಡಿಸುವುದು, ಮುಟ್ಟುವುದು, ನಂತರ ಆಶೀರ್ವಾದ ಮಾಡುವುದು. ಸೊ ಕಂಪ್ಲೀಟ್ ಟ್ರೈನಿಂಗ್ ಕೂಡ ಕಂಪ್ಲೀಟ್ ಆಗಿದೆ. ಏಕಲವ್ಯ ಆನೆ ಯಾವ ರೀತಿ ಇದ್ದಾನೆ ಅಂತ ಚೆನ್ನಾಗಿರುವಂತ ಆನೆ. ಇದನ್ನು ಕೂಡ ಕಾರ್ಯಾಚರಣೆಗೆ ಅಥವಾ ದಸರಾದಲ್ಲಿಯೂ ಕೂಡ ಬಳ್ ಬಳಸ್ಕೋಬಹುದು, ಅಷ್ಟು ಚೆನ್ನಾಗಿದೆ. ಆ ದಂತ ಕೂಡ ಆಗಿರ್ಬೋದು, ಒಂಥರ ಮೈಕಟ್ಟು, ಫಿಸಿಕ್ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿದೆ. Abhimanyu ಟೀಮ್ ಹಿಡಿದಿರುವಂತ ಆನೆ Abhimanyu ಆಗಿರ್ಬೋದು, Arjuna ನು ಕೂಡ ಇದ್ದ ಒಂದು ಟೈಮ್ Arjuna ನು ಹಿಡಿದಿರ್ಬೋದು. ಸೊ ಈ ರೀತಿ ಕಂಪ್ಲೀಟ್ ಆಗಿ ಆ- ಆನೆ ಕಾರ್ಯಾಚರಣೆಯನ್ನ ಮಾಡಿ ಒಂದು ಬೈರ ಎನ್ನುವ ಭೈರವ ಎನ್ನುವಂತ ಆನೆನ ಹಿಡಿದಿರ್ತಾರೆ, ಬೈರ ಅಂತ ಆನೆ ಹಿಡಿದಿರ್ತಾರೆ. ಅದನ್ನ ಏಕಲವ್ಯ ಅಂತ ಅಫಿಷಿಯಲ್ ಆಗಿ ನೇಮ್ ಅನ್ನು ಕೂಡ ಇಟ್ಟು ಮತ್ತಿಗೋಡ್ನಲ್ಲಿ ಸಾಕ್ತಾ ಇದ್ದಾರೆ. ಒಂದು ಮತ್ತಿಗೋಡು ಆನೆ ಶಿಬಿರ ಏನಿದೆ, Abhimanyu ಇರುವಂತಹ ಕ್ಯಾಂಪ್ ಅದಾಗಿರುತ್ತೆ. Abhimanyu, Bheema, ಮಹೇಂದ್ರ. ಅದೇ ಕ್ಯಾಂಪಿಗೆ ನೀವು ನೆಕ್ಸ್ಟ್ ಟೈಮ್ ಏನಾದ್ರು ಹೋದಾಗ ಏಕಲವ್ಯ ಅಂತ ಆನೆ ಇರುತ್ತೆ, ಅದನ್ನ ನೋಡಿ. ತುಂಬಾ ಅಂದ್ರೆ ತುಂಬಾನೇ ಚೆನ್ನಾಗಿದೆ. ಮುಂದಿನ ದಿನಗಳಲ್ಲಿ ಇದಕ್ಕೆ ಕೂಡ ಒಳ್ಳೇದಾಗ್ಲಿ, ತುಂಬಾನೇ ಚೆನ್ನಾಗಿರುವಂತ ಆನೆ ಇನ್ನಷ್ಟು ಒಳ್ಳೆ ಹೆಸರನ್ನ ಮಾಡ್ಲಿ ಒಂದು Abhimanyu ಟೀಮ್ ರೀತಿ ಅಂತ ನೀವು ಕೂಡ ವಿಶಸ್ ಅನ್ನ ತಿಳಿಸಿ. ತುಂಬಾನೇ ಚೆನ್ನಾಗಿದೆ ಏಕಲವ್ಯ ಅಂತ.